ಒಂದು ದಟ್ಟವಾದ ಕಾಡು. ಕಾಡಿನ ಬಳಿ ಒಂದು ಸಣ್ಣ ಹಳ್ಳಿ. ಆ ಹಳ್ಳಿಯಲ್ಲಿ ರವಿ ಮತ್ತು ರಾಘವ ಎಂಬ ಇಬ್ಬರು ಮರ ಕಡಿಯುವವರು ವಾಸಿಸುತ್ತಿದ್ದರು. ರವಿ ಪ್ರಾಮಾಣಿಕ ಮತ್ತು ಹೊಟ್ಟೆಪಾಡಿಗಾಗಿ ದಿನನಿತ್ಯ ಮರ ಕಡಿದು ಜೀವನ ಸಾಗಿಸುತ್ತಿದ್ದ. ಆದರೆ ರಾಘವ ತುಂಬಾ ಸೋಮಾರಿ ಮತ್ತು ಹೆಚ್ಚು ದುರಾಸೆ ಹೊಂದಿದ್ದ. ಯಾವಾಗ್ಲೂ ನಿದ್ದೆ ಮಾಡ್ತಿದ್ದ. ವಾರದಲ್ಲಿ ಒಂದೇ ಒಂದಿನ ಕಾಡಿಗೋಗಿ ಬೆಲೆ ಬಾಳುವ ಮರ ಕಡಿದು ಕಳ್ಳ ಸಾಗಾಣಿಕೆ ಮಾಡಿ ಹಣ ಗಳಿಸುತ್ತಿದ್ದ. ರವಿ ಒಂದು ದಿನ ನದಿಯ ಬಳಿ ಮರ ಕಡಿಯುತ್ತಿದ್ದಾಗ ರವಿಯ ಕೊಡಲಿ ಅವನ ಕೈಯಿಂದ ಜಾರಿ ಆಳವಾದ ನದಿಯ ನೀರಿನಲ್ಲಿ ಬಿದ್ದಿತು. ಹೊಸ ಕೊಡಲಿಯನ್ನು ಖರೀದಿಸಲು ಅವನ ಬಳಿ ಹಣವಿಲ್ಲದ ಕಾರಣ ಅವನು,
ಅಯ್ಯೋ ದೇವ್ರೇ, ಈಗ ನಾನೇನು ಮಾಡಲಿ? ಮರ ಕಡಿಯೋಕ್ಕಿದ್ದಿದ್ದು ಒಂದೇ ಒಂದು ಕೊಡ್ಲಿ, ಅದೂ ನೀರು ಪಾಲಾಗೋಯ್ತು. ನಾನು ಏನು ಮಾಡಲಿ?
ಇದ್ದಕ್ಕಿದ್ದಂತೆ ನದಿಯಿಂದ ಸುಂದರವಾದ ದೇವತೆ ಕಾಣಿಸಿಕೊಂಡಳು.
ಯಾರು ನೀನು? ಏಕೆ ಅಳುತ್ತಿದ್ದೀಯಾ?
ನಾನು ಮರ ಕಡಿಯೋನು. ನಾನು ಮರ ಕಡಿಯೋವಾಗ ಕೈ ಜಾರಿ ಕೊಡ್ಲಿ ನೀರಿಗೆ ಬಿದ್ದೋಯ್ತು. ನಾನೇನು ಮಾಡಲಿ ಅಂತಲೇ ನನಗೆ ಗೊತ್ತಾಗ್ತಾ ಇಲ್ಲ.
ದೇವಿಯು ಮುಗುಳ್ನಕ್ಕು ನೀರಿಗೆ ಧುಮುಕಿ ಚಿನ್ನದ ಕೊಡಲಿಯೊಂದಿಗೆ ಹೊರಹೊಮ್ಮಿದಳು.
ಇದು ನಿನ್ನ ಕೊಡಲಿಯೇ?
ರವಿ ಅದನ್ನು ನೋಡಿ ತಲೆ ಅಲ್ಲಾಡಿಸಿದನು.
ಇಲ್ಲ ಇಲ್ಲ, ಇದು ನನ್ನ ಕೊಡಲಿ ಅಲ್ಲ. ನನ್ನ ಕೊಡಲಿ ಕಬ್ಬಿಣದಿಂದ ಮಾಡಲ್ಪಟ್ಟಿದ್ದು.
ದೇವಿ ಮತ್ತೊಮ್ಮೆ ಕಣ್ಮರೆಯಾದಳು ಮತ್ತು ಬೆಳ್ಳಿ ಕೊಡಲಿಯೊಂದಿಗೆ ಹಿಂತಿರುಗಿದಳು.
ಇದಾ ನಿನ್ನ ಕೊಡಲಿ?
ಇಲ್ಲ ಇಲ್ಲ, ಇದೂ ಕೂಡ ನನ್ನದಲ್ಲ. ನನ್ನದು ತುಕ್ಕು ಹಿಡಿದ ಹಳೆಯ ಕೊಡಲಿ.
ದೇವಿ ಕೊನೆಯ ಬಾರಿಗೆ ಧುಮುಕಿ ಹಳೆಯ ತುಕ್ಕು ಹಿಡಿದ ಕಬ್ಬಿಣದ ಕೊಡಲಿಯನ್ನು ಹೊರತಂದಳು.
ಹಾಗಾದ್ರೆ ಇದಾ ನಿನ್ನ ಕೊಡಲಿ?
ರವಿಯ ಮುಖದಲ್ಲಿ ಸಂತೋಷ ಮೂಡಿಬಂದಿತ್ತು.
ಹೌದು, ಅದು ನನ್ನ ಕೊಡಲಿ. ದಯಮಾಡಿ ಕೊಡುವಿರಾ?
ದೇವತೆಯು ಅವನ ಪ್ರಾಮಾಣಿಕತೆಯಿಂದ ಸಂತೋಷಪಟ್ಟಳು.
ನೀನು ಒಳ್ಳೆ ಮತ್ತು ಪ್ರಾಮಾಣಿಕ ವ್ಯಕ್ತಿ. ಪ್ರತಿಫಲವಾಗಿ ನೀನು ಮೂರು ಕೊಡಲಿಗಳನ್ನು ಇಟ್ಟುಕೊಳ್ಳಬಹುದು.
ರವಿಯು ಸಂತೋಷದಿಂದ ಮನೆಗೆ ಹೋಗಿ ನಡೆದ ಘಟನೆಯನ್ನು ತನ್ನ ಹೆಂಡತಿಯೊಡನೆ ವಿವರಿಸಿದನು.
<laughs> ಈ ಮೂರ್ಖ ರವಿಗೆ ಮೂರು ಕೊಡಲಿಗಳನ್ನ ಕೊಟ್ಟಿರುವಾಗ ನನ್ನಂಥ ಬುದ್ಧಿವಂತನಿಗೆ ಇನ್ನೆಷ್ಟು ಕೊಡಲಿಗಳನ್ನ ಕೊಡ್ಬೋದು ಆ ದೇವತೆ?
ರವಿಯ ಅದೃಷ್ಟದ ಬಗ್ಗೆ ಕೇಳಿದ ರಾಘವ ದುರಾಸೆ ಅವನ ಹೃದಯವನ್ನು ತುಂಬಿತು. ಅವನು ಅದೇ ತಂತ್ರವನ್ನು ಪ್ರಯತ್ನಿಸಲು ನಿರ್ಧರಿಸಿದನು. ಮರುದಿನ ಅವನು ನದಿಗೆ ಹೋಗಿ ತನ್ನ ಕೈಯಲ್ಲಿದ್ದ ಕೊಡಲಿಯನ್ನು ನೀರಿನಲ್ಲಿ ಹಾಕಿ ಮೊಸಳೆ ಕಣ್ಣೀರು ಪ್ರಾರಂಭಿಸಿದನು.
ಅಯ್ಯೋ, ನನ್ನ ಕೊಡಲಿ ನೀರಿಗೆ ಬಿದ್ದಿದೆ, ಸಹಾಯ ಮಾಡೋಕ್ ಯಾರೂ ಇಲ್ವೇ? ಮರ ಕಡಿಯೋದಿಕ್ಕೆ ಇದ್ದಿದ್ದೇ ಒಂದೇ ಒಂದು ಕೊಡ್ಲಿ, ಪಳ ಪಳ ಒಳಿಯೋ ಕೊಡ್ಲಿ ಅದು. ಅಯ್ಯೋ, ಯಾರಾದ್ರೂ ಸಹಾಯ ಮಾಡಿ.
ಮೊದಲಿನಂತೆಯೇ ದೇವಿ ಕಾಣಿಸಿಕೊಂಡು,
ನೀನು ಏಕೆ ದುಃಖಿತನಾಗಿದ್ದೀಯಾ?
ಓ ಪ್ರಿಯ ದೇವತೆ, ನನ್ನ ಕೊಡಲಿ ನದಿಗೆ ಬಿದ್ದಿದೆ, ದಯವಿಟ್ಟು ನನ್ನ ಕೊಡಲಿಯನ್ನು ಹುಡುಕಿಕೊಡು.
ದೇವಿಯು ಒಳಗೆ ಧುಮುಕಿ ಚಿನ್ನದ ಕೊಡಲಿಯನ್ನು ಹೊರತಂದಳು.
ಇದು ನಿನ್ನ ಕೊಡಲಿಯೇ?
ರಾಘವನ ಕಣ್ಣುಗಳು ದುರಾಸೆಯಿಂದ ಹೊಳೆಯುತ್ತಿದ್ದವು.
ಹೌದು ಹೌದು, ಇದು ನನ್ನ ಕೊಡಲಿಯೇ.
ಸುಳ್ಳು ಹೇಳುತ್ತಿದ್ದೀಯಾ ಮೂರ್ಖ! ನೀನು ನಮ್ಮ ವನದಲ್ಲಿ ಬೆಲೆ ಬಾಳುವ ಮರಗಳನ್ನು ಕಡಿದು ಕಳ್ಳ ಸಾಗಾಣಿಕೆ ಮಾಡುವುದು ಮತ್ತು ನೀನಾಗಿಯೇ ಕೊಡಲಿಯನ್ನು ನೀರಲ್ಲಿ ಹಾಕಿ ಮೊಸಳೆ ಕಣ್ಣೀರನ್ನು ಹಾಕುತ್ತಿರುವುದು ನನಗೆ ಗೊತ್ತು. ಮತ್ತೆ ಇದೇ ತಪ್ಪನ್ನು ಮಾಡಿದರೆ ಸುಮ್ಮನೆ ಬಿಡುವುದಿಲ್ಲ.
ಎಂದು ಅವಳು ಕೋಪದಿಂದ ಚಿನ್ನದ ಕೊಡಲಿಯನ್ನು ತನ್ನೊಂದಿಗೆ ತೆಗೆದುಕೊಂಡು ಕಣ್ಮರೆಯಾದಳು. ಅವನು ತನ್ನ ಸ್ವಂತ ಕೊಡಲಿಯನ್ನು ಕಳೆದುಕೊಂಡನು ಮತ್ತು ಏನನ್ನೂ ಗಳಿಸಲಿಲ್ಲ. ಅಪ್ರಾಮಾಣಿಕತೆಯು ದುರದೃಷ್ಟವನ್ನುಂಟುಮಾಡಿತು ಎಂದು ಅರಿತುಕೊಂಡು ಅವನು ನಾಚಿಕೆಯಿಂದ ಮನೆಗೆ ನಡೆದನು.